ಜೈ ಶ್ರೀರಾಮ್. ನನ್ನ ವೀಕ್ಷಕ ಬಾಂಧವರಿಗೆ ಎಲ್ಲರಿಗೂ ನಮಃ ಶಿವಾಯ. ಇವತ್ತು ನಾನು ನಿಮಗೆ ಕುಂಡಲಿನಿ ಜಾಗೃತ ಮಾಡುವ ಬಗ್ಗೆ ಸ್ವಲ್ಪ ವಿಧಿವಿಧಾನವನ್ನು ಹೇಳಿಕೊಡ್ತೇನೆ. ಕುಂಡಲಿನಿ ಅಂದರೆ ಏನು ಅಂತ. ಹಾಗೆಯೇ ನನ್ನ ಹೆಸರು ಚಂದ್ರಕಾಂತ ಯೋಗ ಗುರುಜಿ, ಜಪ್ಪು ಕುಡುಪಾಡಿ ತೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ನನ್ನ ನಂಬರ್ ಕೂಡ ಬರೆದಿಟ್ಟುಕೊಳ್ಳಿ, nine double eight zero two five four six two seven. ವಿಷಯಕ್ಕೆ ಬರ್ತೇನೆ ಈಗ. ಕುಂಡಲಿನಿ ಚಕ್ರ ಎಲ್ಲಿದೆ ಅಂತ ಕೇಳಿದರೆ ಅದು ನಮ್ಮ ಮೂಲಾಧಾರ ಚಕ್ರದಲ್ಲಿದೆ. ಮೂಲಾಧಾರ ಪೃಥ್ವಿ ತತ್ವ ಅಂತ. ಈ ಪೃಥ್ವಿ ತತ್ವ ಅಂದರೆ ನಮ್ಮ ಭೂತತ್ವ ಅಂತ ಏನು ಹೇಳ್ತೇವೆ ನೋಡಿ, ಅಲ್ಲಿ ಗಣಪತಿ ದೇವರು ಕೂಡ ಇದ್ದಾರೆ. ಅಲ್ಲಿ ಸುರುಳಿ ಹಾಕಿ ಕುಂಡ ಅಂತ ಹೇಳಿದರೆ ಅಲ್ಲಿ ಸುರುಳಿ ಹಾಕಿಕೊಂಡು ನಮ್ಮ ನಾಗ ಕೂಡ ಇದ್ದಾನೆ. ನಾವು ನೇರ ನಿಲ್ಲಕ್ಕೆ ಮೂಲ ಕಾರಣ ಏನು ಗೊತ್ತುಂಟಾ? ನಾಗನೇ ಆಗಿದ್ದಾನೆ. ಮೂಲಾಧಾರ ಚಕ್ರದಿಂದ ಸಹಸ್ರದವರೆಗೆ ನಮ್ಮ ಕುಂಡಲಿನಿ ಚಕ್ರದಲ್ಲಿ ಇರುವಂಥ ಹಾವು ಏನಿದೆ ಅದು ನೇರ ಸುಷುಮ್ನ ನಾಡಿಯ ಮುಖಾಂತರ ನಮ್ಮ ಹಣೆಗೆ ಬಂದಾಗ ಸಹಸ್ರದ ಮುಖಾಂತರ ನಮ್ಮ ಕುಂಡಲಿನಿ ಚಕ್ರ ಜಾಗೃತ ಆಗಿದೆ ಅಂತ ಲೆಕ್ಕ. ನಾನು ಇವತ್ತು ನಿಮಗೆ ಒಂದು ಸಣ್ಣ ಮಾಹಿತಿ ಕೊಡುವುದು ಮಾತ್ರ. ಪೂರ್ತಿ ಕುಂಡಲಿನಿಯ ಚಕ್ರದ ಬಗ್ಗೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿಕೊಡ್ತೇನೆ. ಇವತ್ತೊಂದು ಪೀಠಿಕೆ. ನಮ್ಮ ಶರೀರದಲ್ಲಿ ಸಪ್ತ ಚಕ್ರ ಅಂತ ನೀವು ಕೇಳಿದ್ದೀರಿ. ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರ ಚಕ್ರ ಅಂತ. ಈ ಚಕ್ರಗಳು ಆಕ್ಟಿವೇಟ್ ಆಗಬೇಕಾದರೆ ಇವತ್ತು ನಾಳೆಗೆ ಅದಾಗೋದಿಲ್ಲ, ಅದಕ್ಕೆ ತುಂಬ ಸಮಯ ಹಿಡೀತದೆ. ನೀವು ಮೊದಲು ಗುರುತಿಸಬೇಕಾಗ್ತದೆ ಮೂಲಾಧಾರ ಚಕ್ರದಲ್ಲಿ ಯಾರು ಇರುವುದು, ಅಲ್ಲಿ ನಿಜವಾಗಿಯೂ ಅದರ ಸತ್ವ ಮತ್ತು ತತ್ವ ಏನು ಅಂತ ತಿಳಿಯಬೇಕು. ಮೂಲಾಧಾರ ಚಕ್ರ ಅಂತ ಹೇಳಿದರೆ ನಮಗೆ ಮೊದಲು ಈ ಭೂತತ್ವ ನೀವು ಕೇಳಿದಿರಿ. ಭೂಮಿಗೆ ಪ್ರಧಾನವಾಗಿರುವುದು ಗಣಪತಿ ದೇವರು, ಮಣ್ಣಿಗೆ. ಅದಕ್ಕೆ ಗಣಪತಿ ದೇವರನ್ನು ನಮಗೆ ಪೃಥ್ವಿಯಲ್ಲಿ ಮೊದಲ ಮರ್ಯಾದೆ, ಮೊದಲ ಗೌರವ. ಗಣಪತಿಯನ್ನು ಮೊದಲು ಪೂಜೆ ಮಾಡಿಯೇ ಎಲ್ಲ ದೇವಾನು ದೇವತೆಗಳ ಪೂಜೆ ಆಗಬೇಕಾಗಿದೆ. ಆದ ಕಾರಣ ಈ ಪೃಥ್ವಿಯಲ್ಲಿ ಗಣಪತಿ ದೇವರ ಒಟ್ಟಿಗೇನೆ ಮೂಲಾಧಾರ ಚಕ್ರದಲ್ಲಿ ಸುರುಳಿ ಹಾಕಿಕೊಂಡು ನಾಗನೂ ಇದ್ದಾನೆ. ಬಲನಾಡಿಗೆ ನಮ್ಮದು ಪಿಂಗಾಲ ನಾಡಿ ಅಂತ ಹೇಳ್ತೇವೆ, ಎಡನಾಡಿಗೆ ನಮಗೆ ಈಡನಾಡಿ ಅಂತ ಹೇಳ್ತೇವೆ, ಮಧ್ಯದಲ್ಲಿ ಸುಷುಮ್ನ ನಾಡಿ. ಈ ಮೂಲಾಧಾರ ಚಕ್ರ ಏನಿದೆ ಇದನ್ನು ಒಂದು ಚುರುಕುಗೊಳಿಸಬೇಕಾದರೆ ಇದರಲ್ಲಿರುವಂಥ ಒಂದು ಪ್ರಾರಬ್ಧ ದೋಷ ಉಂಟಲ್ವ, ಅದು ಏಳು ಜನ್ಮದ ಏಳು ಜನ್ಮದ ಪ್ರಾರಬ್ಧ ದೋಷ ಅದರಲ್ಲಿ ಇರ್ತದೆ. ಅದನ್ನು ರಿಲೀಸ್ ಮಾಡಬೇಕಾದರೆ ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಆಗುವುದಿಲ್ಲ. ಅದು ಗುರುಮುಖೇನ ಬಂದು ಕೇಳಿ ಮಾತನಾಡಿ ಅದರ ವಿಧಿವಿಧಾನವನ್ನು ತಿಳಿದುಕೊಂಡು ಮತ್ತೆ ನಾವು ಜಪಕ್ಕೆ ಕೂತ್ಕೊಳ್ಬೇಕಾದರೆ ಕೆಲವು ನಮ್ಮ ಶರೀರ ಪಕ್ವ ಆಗಬೇಕು. ಪಕ್ವ ಅಂತ ಹೇಳಿದರೆ ನಮಗೆ ಮೊದಲಿಗೆ ಕೂತ್ಕೊಳ್ಳಿಕ್ಕೆ ಗೊತ್ತುಂಟಾ ಅಂತ ತಿಳಿಬೇಕು. ಕೂತ್ಕೊಳ್ಳಿಕ್ಕೆ ಗೊತ್ತಿಲ್ಲದಿದ್ದರೆ ನಮಗೆ ಜಪ ತಪ ಯಾವುದೂ ನಡೆಯುವುದಿಲ್ಲ. ಸುಷುಮ್ನ ನಾಡಿ ಬೆನ್ನು ಹುರಿಯಲ್ಲಿ ನೇರವಾಗಿ ಕೂತಾಗ ಮಾತ್ರ ಅಲ್ಲಿಂದ ನಮಗೆ ಏನೋ ಒಂದು ಊರ್ಜಾ ಶಕ್ತಿ ಮೇಲ್ಮುಖವಾಗಿ ಹೋಗ್ತದೆ. ಮೊದಲು ನೋಡಿ, ಬಂದ ಕೂಡಲೇ ಕೆಲವರು ಕುಂಡಲಿನಿ ಜಾಗೃತ ಮಾಡುವ ವಿಧಿವಿಧಾನವನ್ನು ಹೇಳಿಕೊಡಿ ಅಂತ ನನ್ನ ಹತ್ರ ಬಂದು ಹೇಳುವುದುಂಟು. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಕುಂಡಲಿನಿ ಚಕ್ರ ಜಾಗೃತ ಮಾಡಬೇಕಾದರೆ ಇವರ ಹೊಟ್ಟೆಯಲ್ಲಿ ಮಲ ಉಂಟಲ್ವ, ಅದು ಸ್ಟೋರ್ ಆಗಿರ್ತದೆ. ಆ ಮಲ ಬೆಳಿಗ್ಗೆ ಎಷ್ಟು ತಿಂದಿದ್ದಾರೆ, ಮಧ್ಯಾಹ್ನ ಎಷ್ಟು ತಿಂದಿದ್ದಾರೆ, ರಾತ್ರಿ ಎಷ್ಟು ತಿಂದಿದ್ದಾರೆ, ಅದು ಬೆಳಗಿನ ಹೊತ್ತು ಹೋಗಿಲ್ವಾ ಅವರಿಗೆ ಗೊತ್ತಿಲ್ಲ. ಸಂಜೆ ಕೆಲವರಿಗೆ ಹೋಗುವುದುಂಟು ಮಲ ವಿಸರ್ಜನೆ, ಕೆಲವರು ಮೂರು ದಿವಸಕ್ಕೆ ಒಂದು ಹೋಗುವುದುಂಟು. ಇವರು ಕುಂಡಲಿನಿ ಜಾಗೃತ ಮಾಡಲಿಕ್ಕೆ ಬಂದರೆ ಈ ಮಲದಲ್ಲಿ ಆಗುವಂಥ ಗ್ಯಾಸ್ ಏನಿದೆ ಇದು ಆ್ಯಸಿಡಿಟಿಯಾಗಿ ನಾನಾ ಥರದ ರೋಗ ರುಜಿನಿಗೆ ಕಾರಣ ಆಗ್ತದೆ. ಮೊದಲು ಹೊಟ್ಟೆ ಶುದ್ಧಿಯನ್ನು ಮಾಡಬೇಕಾಗ್ತದೆ. ಹೊಟ್ಟೆ ಶುದ್ಧಿ ಮಾಡದೆ ಇವರಿಗೆ ಯಾವುದೇ ಜಪ ತಪ ಮಾಡಿದರೂ ಮಂತ್ರ ತಂತ್ರ ಯಾವುದು ಉಪಯೋಗಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ಮೊದಲು ನಾವು ಹೊಟ್ಟೆ ಶುದ್ಧಿ ಮಾಡಿ ತಿನ್ನುವಂಥ ಆಹಾರ ಹಿತಮಿತವಾಗಿರಬೇಕು. ವ್ಯಕ್ತಿಗೆ ನಿದ್ದೆ ಸರಿ ಬರಬೇಕು. ಅತಿಯಾದ ನಿದ್ದೆಯೂ ಬರಬಾರ್ದು, ಅತಿ ಕಮ್ಮಿಯಾದ ನಿದ್ದೆಯೂ ಇರಬಾರದು, ಅತಿಯಾಗಿ ತಿನ್ನಲೂಬಾರದು, ಅತಿಯಾದ ಉಪವಾಸವನ್ನು ಮಾಡಬಾರದು. ಈ ಥರ ಮಾಡಿದವರಿಗೆ ಮಾತ್ರ ಕುಂಡಲಿನಿ ಶಕ್ತಿ ಜಾಗ್ರತೆ ಮಾಡುವುದಂತ ಹೇಳಿದರೆ ಆ ಪೃಥ್ವಿ ತತ್ವದಲ್ಲಿರುವಂತಹ ಸುಷುಮ್ನ ನಾಡಿಗೆ ಕಲಿಸುವಂಥ ಅದಕ್ಕೆ ಬೀಜ ಮಂತ್ರಗಳಿರ್ತದೆ. ಆದರೆ ಗಾಯತ್ರಿ ಮಂತ್ರದ ಪ್ರಕಾರ ನಮ್ಮ ಶರೀರದಲ್ಲಿ ಏಳು ಚಕ್ರಗಳು, ಏಳು ಲೋಕಗಳು, ಹದಿನಾಲ್ಕು ಲೋಕ ಇದೆ. ಸೊಂಟದಿಂದ ಕೆಳಗಡೆ ಅಸಲ ತುತ ಸುತಲ ಪಾತಾಳ ರಸತಲ ತಲತಲ ಅಂತ ಹೇಳುವ ಏಳು ಲೋಕ ಉಂಟು. ಸೊಂಟದಿಂದ ಮೇಲೆ ಏಳು ಲೋಕವನ್ನು ಹೇಳಿದ್ದಾರೆ. ನಾಭಿಯಿಂದ ಕೆಳಗಡೆಯಿಂದ ಶುರು ಮಾಡಿದ್ದಾರೆ. ಓಂ ಭೂ, ಓಂ ಭುವ, ಓಂ ಸುವ, ಓಂ ಮಹಾ, ಓಂ ಜನ, ಓಂ ತಪ, ಓಂ ಸತ್ಯ, ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮತ್ತೆ ನಮಗೆ ಆ ಇಪ್ಪತ್ತ ನಾಲ್ಕು ದೇವತೆಗಳ ಹೆಸರುಗಳು ಗಾಯತ್ರಿ ಮಂತ್ರದಲ್ಲಿ ಸಿಗ್ತದೆ. ಆದರೆ ಓಂ ಭೂ ಅಂತ ಹೇಳುವಂಥ ಬೀಜ ಮಂತ್ರವು ಕೂಡ ಅದರಲ್ಲೇ ಉಂಟು, ಲಂ ಅಂತ ಬರ್ತದೆ. ಅದನ್ನು ನಾವು ಜಪಿಸಬೇಕಾದರೆ ಮೊದಲು ನಮ್ಮ ಚಕ್ರದಲ್ಲಿರುವಂಥ ಯಾವ ಯಾವ ಜಾಗದಲ್ಲಿ ಪೃಥ್ವಿ ತತ್ವ ಇದೆ, ನಂತರ ಜಲತತ್ವ ಇದೆ, ಮತ್ತು ಅಗ್ನಿತತ್ವ ಇದೆ, ಮತ್ತು ವಾಯುತತ್ವ ಇದೆ, ಮತ್ತು ವಿಶುದ್ಧಿ ತತ್ವ ಆಕಾಶ ತತ್ವ ಇದೆ, ಮತ್ತೆ ನಾವು ಆಜ್ಞಾಚಕ್ರಕ್ಕೆ ಬರುವುದು, ಮತ್ತೆ ಸಹಸ್ರಕ್ಕೆ ಹೋಗುವುದು. ದಿಢೀರಂತ ಕುಂಡಲಿನಿ ಚಕ್ರ ಜಾಗೃತಿ ಮಾಡಲಿಕ್ಕೆ ಆಗ್ತದ? ಸಮಯ ಹಿಡಿತದೆ. ಸಮಯವನ್ನು ನೋಡಿ ಅವನು ಮೊದಲು ಕುಳಿತುಕೊಳ್ಳುವ ಒಂದು ವಿಧಿವಿಧಾನವನ್ನು ತಿಳಿದುಕೊಂಡರೆ ಅದಕ್ಕೆ ಸಮಯ ತಾಗ್ತದೆ, ದಿಢೀರಂತ ಆಗುವುದಿಲ್ಲ. ಈಗ ಮೂಲ ಮಂತ್ರ ಲಂ ಅಂತ ಜಪಿಸಿದಾಗಲೇ ನಮ್ಮ ಪೃಥ್ವಿ ತತ್ವದಲ್ಲಿ ಕೂತುಕೊಂಡು ನಾವು ಧ್ಯಾನ ಮಾಡುವಾಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಗಮನಿಸಿ ಇಡೀ ವಿಶ್ವದಲ್ಲಿ ಕಾಲು ಭಾಗ ಭೂಮಿ ಇರುವುದು. ಆ ಭೂಮಿಯನ್ನು ಎಲ್ಲವನ್ನು ನಾವು ಗಮನಿಸಬೇಕಾಗುತ್ತದೆ. ಇಡೀ ಪೃಥ್ವಿ ತತ್ವ ಅಂದರೆ ಧ್ಯಾನಕ್ಕೆ ಕೂತ್ಕೊಂಡು ಆ ಲಂ ಅಂತ ಒಂದು ಮಂತ್ರವನ್ನು ಜಪಿಸುವಾಗ ಇಡೀ ಪೃಥ್ವಿ, ಈ ಜಗತ್ತಿನಲ್ಲಿ ಕಾಲು ಭಾಗ ಭೂಮಿ ಇರುವುದು, ಅದನ್ನು ನಾವು ಗಮನಿಸಬೇಕಾಗ್ತದೆ. ಅದಕ್ಕೆ ಇನ್ನು ಮುಂದೆ ಹೋಗುವಾಗ ನಾಭಿಯಲ್ಲಿ ಜಲತತ್ವ ಬರ್ತದೆ. ಜಲದಲ್ಲಿ ಕೂತ್ಕೊಂಡ ಹಾಗೆಯೇ ಸಂಕಲ್ಪ ಮಾಡಿ ಇಡೀ ಭೂಲೋಕದಲ್ಲಿ ಮುಕ್ಕಾಲು ಭಾಗ ನೀರಿದೆ, ಇದನ್ನು ನಾವು ಗಮನಿಸಬೇಕಾಗುತ್ತದೆ. ಅದಕ್ಕೆ ಮೇಲೆ ಹೋದಾಗ ಅಗ್ನಿತತ್ವ ಬರ್ತದೆ. ಇಡೀ ಅಗ್ನಿ ನಮ್ಮ ಭೂಮಿಯಲ್ಲೂ ಇದೆ, ಮರದಲ್ಲೂ ಇದೆ, ಕಲ್ಲಲ್ಲೂ ಇದೆ, ಆಕಾಶದಲ್ಲೂ ಇದೆ, ಗುಡ್ಡೆಯಲ್ಲೂ ಇದೆ, ನೀರಿನಲ್ಲೂ ಇದೆ. ಆಕಾಶ ಈ ಅಗ್ನಿತತ್ವ ಇದು ಅರ್ಧ ಭಾಗ ಇದೆ. ಹಾಗೆಯೇ ಮುಂದೆ ಹೋಗುವಾಗ ವಾಯುತತ್ವ ಸಿಗ್ತದೆ ನಮ್ಮ ಹೃದಯದಲ್ಲಿ. ಹೃದಯದಲ್ಲಿರುವಂಥ ವಾಯು ನಮ್ಮ ಒಳಗೂ ಇದೆ, ನಮ್ಮ ಹೊರಗೂ ಇದೆ. ಹಾಗೆಯೇ ಇಡೀ ವಿಶ್ವದಲ್ಲಿ ವಾಯುತತ್ವ ಇದೆ, ಅದು ನಮ್ಮ ಒಳಗೆ ಇದೆ. ಅದನ್ನು ನಾವು ಗಮನಿಸುತ್ತಾ ಗಮನಿಸುತ್ತಾ ಮೇಲೆ ಏರುತ್ತಾ ಏರುತ್ತಾ ಹೋಗಬೇಕು. ಕೊನೆಗೆ ನಮಗೆ ವಿಶುದ್ಧಿ ಚಕ್ರ ಸಿಗ್ತದೆ, ಆಕಾಶ ತತ್ವ. ಇಲ್ಲಿ ಶಬ್ದ, ಶಬ್ದ ಬ್ರಹ್ಮ, ವಾಕ್ತತ್ವ, ವಾಕ್ಚಾತುರ್ಯ ಇದೆಲ್ಲವೂ ಕೂಡ ಗಂಟಲಲ್ಲಿ ಬರ್ತದೆ. ಇದು ಸರಸ್ವತಿ ಚಕ್ರ ಅಂತ ಹೇಳ್ತೇವೆ ನಾವು. ತಿರ್ಗಾ ನಮಗೆ ಈ ಥೈರಾಯ್ಡ್ ಸಮಸ್ಯೆ ಬರಲಿಕ್ಕೆ ಗಂಟಲಿನಲ್ಲಿ ಸಮಸ್ಯೆ ಇದ್ದರೆ ಮಾತ್ರ ಈ ಥೈರಾಯ್ಡ್ ಸಮಸ್ಯೆ ಬರ್ತದೆ. ಹಾಗೆಯೇ ವಿಶುದ್ಧಿ ಚಕ್ರವನ್ನು ಶುದ್ಧೀಕರಣ ಮಾಡಿದಾಗ ಅದು ಅಷ್ಟು ಸುಲಭವೇನಿಲ್ಲ, ನಾನು ಹೇಳಿದ ಹಾಗೆ. ಅದರಿಂದ ಮೇಲಕ್ಕೆ ಹೋಗುವಾಗ ಆಜ್ಞಾ ಚಕ್ರ ಬರ್ತದೆ. ಹಣೆಯಲ್ಲಿ ಯಾವಾಗಲೂ ನಾವು ತಿಲಕವನ್ನು ಹಾಕಬೇಕು ಅಂತ ಹೇಳುವುದು, ಅದಕ್ಕೆ ಅದು ಮೂರನೆಯ ಕಣ್ಣು ಅಂತ ಹೇಳಿ ಆಜ್ಞಾ ಚಕ್ರ. ನೆತ್ತಿಯ ಮೇಲೆ ಬಂದಾಗ ನಮಗೆ ಏನು ಸಿಗ್ತದೆ? ಸಹಸ್ರ ಚಕ್ರ, ಸಹಸ್ರದಳ ಅಂತ ಹೇಳ್ತೇವೆ. ಇಲ್ಲಿ ಇರುವುದು ನಾವು ವಿಶುದ್ಧಿ ಚಕ್ರವನ್ನು ದಾಟಿ ಆಕಾಶ ತತ್ವವನ್ನು ದಾಟಿ ಮೇಲೆ ಬಂದಾಗ ಸಹಸ್ರ ಸಿಗ್ತದೆ ನಮಗೆ. ಇಲ್ಲಿ ಬರಬೇಕಾದರೆ ಒಂದೆರಡು ದಿವಸದ ಕೆಲಸ ಅಲ್ಲ. ಒಬ್ಬ ಡಾಕ್ಟ್ರ್ ಕಲಿಬೇಕಾದರೆ ಐದು ವರ್ಷ ಬೇಕಾಗ್ತದೆ, ಮತ್ತು ಐದು ಕೋಟಿ ಖರ್ಚಾಗ್ತದೆ.
ಹಾಗೆಯೇ ಒಬ್ಬ ಜ್ಯೋತಿಷ್ಯ ಸರಿಯಾಗಿ ಕಲಿಬೇಕಾದರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿ ಆ ಲೆಕ್ಕಾಚಾರವನ್ನು ಕಲಿಬೇಕಾಗ್ತದೆ. ಕೆಲವರು ಬಂದು ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ನಮಗೆ ಕುಂಡಲಿನಿ ಜಾಗ್ರತೆ ಮಾಡುವಂಥ ವಿಧಿವಿಧಾನವನ್ನು ಹೇಳಿಕೊಡಿ ಗುರೂಜಿ ಅಂತ ಹೇಳ್ತಾರೆ. ಇದು ತಪ್ಪು, ಅವರಿಗೆ ಗೊತ್ತಿಲ್ಲ. ಒಬ್ಬ ಎಮ್ ಡಿಗೆ ಹೋಗಿ ನಾವು ನೂರು ರೂಪಾಯಿಯಲ್ಲಿ ಚಿಕಿತ್ಸೆ ಮಾಡಿ ಅಂತ ಹೇಳಿದರೆ ಅವರು ಐನೂರು ರೂಪಾಯಿ ತಗೊಳ್ತಾರೆ, ಸಾವಿರ ರೂಪಾಯಿ ತಗೊಳ್ತಾರೆ ಟೆಸ್ಟಿಂಗ್ ಚಾರ್ಜ್ ಅಂತ. ನಾವು ನೂರು ರೂಪಾಯಿಯಲ್ಲಿ ತಗೊಳ್ಬೇಕಾದರೆ ನಾವು ಧರ್ಮದ ಆಸ್ಪತ್ರೆಗೆ ಹೋಗಬೇಕಾಗ್ತದೆ. ಅಲ್ಲಿ ಅವರು ಏನಾದರೂ ನೂರು ರೂಪಾಯಿಗೆ ಟೆಸ್ಟ್ ಮಾಡಿ ಮದ್ದು ಕೊಡ್ಬೋದು. ಹಣ ಇಲ್ಲದವರೆಲ್ಲ ಕುಂಡಲಿನಿ ಜಾಗೃತೆಯ ಬಗ್ಗೆ ಎಲ್ಲ ಮಾತಾಡಲೇಬಾರ್ದು. ಯಾಕೆಂತ ಹೇಳಿದರೆ ಒಂದು ಗುರುವಿಗೆ ಒಂದು ಗುರುದಕ್ಷಿಣೆ ಕೊಡಲಿಕ್ಕೂ ಕೂಡ ಯೋಗ್ಯತೆ ಇಲ್ಲ ನಮಗೆ. ಮತ್ತು ಜ್ಯೋತಿಷರಿಗೆ ಹೋಗಿ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಒಂದು ದಕ್ಷಿಣೆ ಕೊಟ್ಟು ಒಳ್ಳೆಯ ರೀತಿಯಿಂದ ನಾವು ಕೇಳಬೇಕು ನೋಡಿ, ಅದು ನಮ್ಮ ಜನರಿಗೆ ಇಲ್ಲ. ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟರೆ ಅವರು ನಮಗೆ ಸುಳ್ಳೇ ಹೇಳ್ತಾರೆ, ಸತ್ಯವನ್ನು ಹೇಳುವುದಿಲ್ಲ. ಜ್ಯೋತಿಷ್ಯದಲ್ಲಿ ಎಲ್ಲವೂ ಇದೆ, ಆದರೆ ಹೇಳಬೇಕಾದರೆ ನಾವು ನಿಜವಾಗಿ ಗುರುದಕ್ಷಿಣೆಯನ್ನು ಕೊಡಬೇಕು. ಹಣ ಇಲ್ಲದಿದ್ದರೆ ಯಾಕೆ ಅಲ್ಲಿಗೆ ಹೋಗಬೇಕು? ಬಸ್ ಸ್ಟ್ಯಾಂಡ್ನಲ್ಲಿ ಇರ್ತಾರೆ ನೋಡಿ ಕೆಲವರು, ಗಿಳಿ ಲಕ್ಷಣ ಹೇಳುವವರು, ಕೊಡೆ ಹಿಡ್ಕೊಂಡು ಬನ್ನಿ ಬನ್ನಿ, ಅವರ ಬಳಿಗೆ ಹೋಗ್ಬೋದು, ತೊಂದರೆ ಏನಿಲ್ಲ. ಈಗ ನಾನು ಕೂಡ ಕೆಲವರನ್ನು ಒತ್ತಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ಆನ್ಲೈನ್ನಲ್ಲಿ ತಿಳಿಸಿಕೊಡಿ ಗುರೂಜಿ ಅಂತ ಹೇಳ್ತಾರೆ. ಆದರೆ ದಕ್ಷಿಣೆ ಹಾಕದೆ ನಾವು ನೇರವಾಗಿ ಅವರ ಹತ್ರ ಮಾತಾಡಲಿಕ್ಕೆ ಆಗುವುದಿಲ್ಲ. ಅಲ್ಲಿ ಉಚಿತವಾಗಿರ್ತದೆ, ಇಲ್ಲಿ ಉಚಿತವಾಗಿರ್ತದೆ, ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಎಲ್ಲರೂ ಹೇಳಿಕೊಡ್ತಾರೆ, ಅಲ್ಲಿಗೆ ಹೋಗ್ಬೋದಲ್ಲ, ನಮ್ಮನ್ನು ಹುಡುಕಿಕೊಂಡು ಬರುವ ಅವಶ್ಯಕತೆ ಉಂಟಾ? ಆದ ಕಾರಣ ಈ ಕುಂಡಲಿನಿ ಶಕ್ತಿ ಜಾಗೃತೆ ಮಾಡುವಾಗ ಅದು ಅಲ್ಲಿಂದ ಆ ಮೂಲಾಧಾರ ಚಕ್ರದಲ್ಲಿ ಒಂದು ವೈಬ್ರೇಷನ್ ಶುರುವಾಗ್ತದೆ, ಒಂದು ರೋಮಾಂಚನ ಶುರುವಾಗ್ತದೆ. ರೋಮಾಂಚನ ಹೇಳಿದರೆ ಇಡೀ ನರನಾಡಿಯಲ್ಲಿರುವಂಥ ರೋಮ ರೋಮವು ಕೂಡ ಎದ್ದು ನಿಲ್ಲುವ ಹಾಗೆ ನಿಲ್ತದೆ. ಕುಂಡಲಿನಿ ಶಕ್ತಿ ಜಾಗೃತ ಆದರೆ ಆ ಸುಷುಮ್ನ ನಾಡಿಯ ಮೇಲ್ಮುಖವಾಗಿ ಹರಿತಾ ಹೋಗ್ತದೆ ಆ ನಾಗ. ಈಗ ದೇವರ ಹಿಂದ್ಗಡೆ ನೀವು ನೋಡ್ತಿದ್ದೀರಿ, ಒಂದು ಸರ್ಪ ಏಳು ಜಡೆದು ಇಲ್ಲದ್ರೆ ಒಂಬತ್ತು ಜಡೆದು ಸರ್ಪವನ್ನು ನೋಡ್ತೀರಿ. ಇದು ನಿಜವಾದ ಅಗತ್ಯ ಇಲ್ಲ. ಹಾಗಾದರೆ ಅವರು ನಮಗೆ ದೇವಸ್ಥಾನದಲ್ಲಿ ತೋರಿಸುವ ಉದ್ದೇಶ, ನಮ್ಮ ಮೂಲಾಧಾರ ಚಕ್ರದಲ್ಲಿಯೂ ಕೂಡ ಅಂಥ ಸರ್ಪ ಮೇಲೆ ಹೋದಾಗ ಆ ಒಂದು ಸರ್ಪನ ಎಡೆ ಏನುಂಟು ಅದು ನಮ್ಮ ಆಜ್ಞಾಚಕ್ರಕ್ಕೆ ಬರ್ತದೆ ಅಂತ ಹೇಳುವಂಥ ಉದ್ದೇಶದಿಂದ ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ, ನಾಗನ ದೇವಸ್ಥಾನದಲ್ಲಿ, ಈ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ, ದೇವಿ ದೇವಸ್ಥಾನದಲ್ಲಿ ಹಿಂದುಗಡೆಯಿಂದ ಒಂದು ಸರ್ಪ ಬಂದು ನಿಂತ ಹಾಗೆ ನಿಲ್ತದೆ.
ಅದರ ಉದ್ದೇಶ ನಾವು ಅದನ್ನು ತಿಳಿಬೇಕಂತ ಮಾಡಿದ್ದು. ಹಾಗೆಯೇ ನಾವು ಒಂದು ಕುಂಡಲಿನಿ ಶಕ್ತಿಯನ್ನು ಜಾಗೃತೆ ಮಾಡುವಾಗ ಸಾಕ್ಷಾತ್ ನಮ್ಮ ಎಲ್ಲ ದೇವಾನುದೇವತೆಗಳು ಕೂಡ ಆ ಒಂದು ಸಂದರ್ಭದಲ್ಲಿ ನಾವು ಆ ಶಿವನ ಒಂದು ಹೆಸರು ಹೇಳಿದರೆ ನಮ್ಮ ಇಡೀ ಶರೀರ ರೋಮಾಂಚನ ಆಗಬೇಕು. ಕೃಷ್ಣನ ಹೆಸರು ಹೇಳಿದರೆ ರೋಮಾಂಚನ ಆಗಬೇಕು. ಈಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲವೂ ಒಂದೇ ಆದರೂ ಕೂಡ ಅದರ ಮೂಲ ಒಂದೇ. ಅದಕ್ಕೆ ಈ ಮೂಲಾಧಾರ ಅಂತ ಹೇಳುವುದು ಮನೆಗೆ ಹೇಗೆ ಫೌಂಡೇಶನ್ ಮುಖ್ಯ ಗಟ್ಟಿಯಾಗಲಿಕ್ಕೆ ಬೇಕೋ ಅದೇ ಥರ ಮನುಷ್ಯನ ಶರೀರಕ್ಕೆ ಮೂಲಾಧಾರ ಚಕ್ರ ಅತಿ ಮುಖ್ಯ. ಅದನ್ನು ನಾವು ಮೊದಲು ಕುಳಿತುಕೊಂಡು ಧ್ಯಾನ ಮಾಡುವಂಥ ವಿಧಿವಿಧಾನವನ್ನು ಕಲಿತುಕೊಂಡರೆ ನಿಮಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ರೋಗ ರುಜಿನ ತನ್ನಷ್ಟಕ್ಕೆ ಮಾಯ ಆಗ್ತದೆ. ಕಾರಣ ಏನು ಅಂತ ಕೇಳಿದರೆ, ಬ್ರಹ್ಮ ಆಗಲಿ, ವಿಷ್ಣು ಆಗಲಿ, ಮಹೇಶ್ವರ ಆಗಲಿ, ಮಹಾಕಾಳಿ ಆಗಲಿ, ಮಹಾಸರಸ್ವತಿ ಆಗಲಿ, ಮಹಾಲಕ್ಷ್ಮಿ ಆಗಲಿ ನಿಮ್ಮ ಶರೀರದಲ್ಲೇ ಇರ್ತಾರೆ. ಅದನ್ನು ಗಮನಿಸುವಂಥ ಒಂದು ವಿದ್ಯೆಯನ್ನು ನಾವು ಕಲಿತುಕೊಳ್ಳಬೇಕಾಗುತ್ತದೆ. ಹಾಗೆಯೇ ಸಮಯದ ಇಲ್ಲಿ ಅವಕಾಶ ಕಮ್ಮಿ ಇರುವ ಕಾರಣ ಮುಂದಿನ ಭಾಗದಲ್ಲಿ ನಾನು ಕಂಪ್ಲೀಟಾಗಿ ಸಪ್ತಚಕ್ರ, ಏಳು ಚಕ್ರವನ್ನು ಹೇಗೆ ನಾವು ರಿಲೀಸ್ ಮಾಡುವುದು, ಸರಿ ಮಾಡುವುದು, ಆ್ಯಕ್ಟಿವಿಟಿ ಮಾಡುವುದು ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಈ ಒಂದು ವಿಷಯ ನಿಮಗೆ ಸರಿ ಖುಷಿಯಾಯಿತು ಅಂತ ಗೊತ್ತಾದರೆ ನಾಲ್ಕು ಜನರಿಗೆ ತಿಳಿಸಿಕೊಡಿ. ಹಾಗೆಯೇ ನನಗೆ ನೇರವಾಗಿ ನಿಮಗೆ ಬಂದು ಮಾತಾಡಬೇಕು, ಇಲ್ಲಾಂದರೆ ಆನ್ಲೈನ್ ಮಾತಾಡಬೇಕಾದ್ರೆ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಉಂಟು, ಗಮನಿಸಿ. ಹಾಗೆಯೇ ನೀವು ಫೋನ್ ಮುಖಾಂತರ ಕೂಡ ಇದರ ಬಗ್ಗೆ ಮಾತನಾಡ್ಬೋದು, ನೇರವಾಗಿ ಕೂಡ ಬಂದು ನನ್ನ ಹತ್ರ ಮಾತನಾಡ್ಬೋದು. ಜೈ ಶ್ರೀರಾಮ್.